ನಮ್ಮ ಪಕ್ಷದ ಸಾಲನ್ನು ಒಂದು ಪ್ರೀತಿಪೂರ್ವಕವಾಗಿ ಅವರನ್ನ ಸ್ವಾಗತಿಸಬೇಕಂತೇಳಿ ವಿನಂತಿಯನ್ನ ಕೂಡ ನಾವು ಮಾಡ್ಕೊಳ್ತೇನೆ. ಅವರು ಪಕ್ಷಕ್ಕೆ ದೊಡ್ಡ ಶಕ್ತಿ ಆಗ್ತಕ್ಕಂಥದ್ದು. ಇಂತಹ ಚುನಾವಣೆ ಸಂದರ್ಭದಲ್ಲಿ ಇಂತಹ ನಾಯಕರನ್ನ ನಾವು ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿ ಅಂತಕ್ಕಂಥದ್ದನ್ನ ನಾವು ಮತ್ತೆ ನಮ್ಮ ಈ MP ಚುನಾವಣೆಗೆ ಅತ್ಯಂತ ಪೂರಕವಾದ
ಸರ್, ಎಲ್ಲ ಈ ಕಡೆ. ಇಲ್ಲಿ ಸ್ವಲ್ಪ
ಸುರೇಶ್ ನಾಯ್ಕ ಗಡಿಗೇರಿ ಅವರ ವೇದಿಕೆ ಬಗ್ಗೆ ವಿನಂತಿ ಮಾಡ್ಕೊಳ್ತೇನೆ. ನಮ್ಮ ಪಕ್ಷದ ಸಾಲನ್ನು ಒಂದು ಪ್ರೀತಿಪೂರ್ವಕವಾಗಿ ಅವರನ್ನ ಸ್ವಾಗತಿಸಬೇಕಂತೇಳಿ ವಿನಂತಿಯನ್ನ ಕೂಡ ನಾವು ಮಾಡ್ಕೊಳ್ತೇನೆ. ಅವರು ಪಕ್ಷಕ್ಕೆ ದೊಡ್ಡ ಶಕ್ತಿ ಆಗ್ತಕ್ಕಂಥದ್ದು. ಇಂತಹ ಚುನಾವಣೆ ಸಂದರ್ಭದಲ್ಲಿ ಇಂತಹ ನಾಯಕರನ್ನ ನಾವು ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿ ಅಂತಕ್ಕಂಥದ್ದನ್ನ ನಾವು ಮತ್ತೆ ನಮ್ಮ ಈ MP ಚುನಾವಣೆಗೆ ಅತ್ಯಂತ ಪೂರಕವಾದ
ಸರ್, ಎಲ್ಲ ಈ ಕಡೆ. ಇಲ್ಲಿ ಸ್ವಲ್ಪ.
ಸುರೇಶ್ ನಾಯ್ಕ ಗಡಿಗೇರಿ ಅವರ ವೇದಿಕೆ ಬಗ್ಗೆ ವಿನಂತಿ ಮಾಡ್ಕೊಳ್ತೇನೆ.